Let's go. ಇದಿಷ್ಟು ಸುಳ್ಳುಗಳನ್ನು ಫಸ್ಟ್ ಅರ್ಥ ಮಾಡ್ಕೊಳ್ರಿ. Manjunath_Sir ಬರ್ತಾರೆ, ಏನೋ ಮ್ಯಾಜಿಕ್ ಮಾಡಿಬಿಡ್ತಾರೆ, ನಾವೆಲ್ಲ ಅಪಾಯಿಂಟ್ ಆಗ್ಬಿಡ್ತೀವಿ. ಇಲ್ಲ, ಸುಲಭವಾಗಿ ದುಡ್ಡು ಮಾಡುವುದು ಹೇಗೆ ನಾವು ಹೇಳ್ಕೊಡ್ತೀವಿ, ಯಾರು ಹೇಳ್ಕೊಡಕ್ ಸಾಧ್ಯ ಇಲ್ಲ. ದುಡ್ಡನ್ನು ಸುಲಭವಾಗಿ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಇದು ಒಂದು ಟ್ರುತ್ ಗೊತ್ತಿರಬೇಕು. ಮಾಡಿದ್ರೂ ಅದು ಮೋಸದಿಂದ ಭಾಳ ದಿನ ಉಳಿಯೋದಿಲ್ಲ. ನಂಬರ್ 2, ಸುಲಭವಾಗಿ ಯಶಸ್ಸು ಪಡೆಯಿರಿ. ಇಲ್ಲ, ಯಶಸ್ಸು ಪಡಬೇಕಂದ್ರೆ ಕಷ್ಟ ಪಡಲೇಬೇಕು. ಸುಲಭ ಶಾರ್ಟ್ಕಟ್ ಕಲಿಕೆಗಳು. ಸರ್, ಇಷ್ಟೆಲ್ಲ ಓದೋ ಬದಲು ಶಾರ್ಟ್ಕಟ್ಟಲ್ಲಿ ಏನಾದ್ರು ಹೇಳ್ಕೊಡ್ತೀರಾ? ಏನೂ ಇಲ್ಲ, ಬಾಯಿ ಮುಚ್ಕೊಂಡು ನೀವು ಪ್ರಜಾವಾಣಿ ಓದಲೇಬೇಕು, ಬಾಯಿ ಮುಚ್ಕೊಂಡು ಇದು ಓದಲೇಬೇಕು. ಓದಿದಾಗ ನೀವು ಕರೆಂಟ್ ಅಫೇರ್ಸ್ ಸ್ಟ್ರಾಂಗ್ ಆಗ್ತೀರಾ, ಬಿಟ್ಟರೆ ಒಂದು 10 ಪಾಯಿಂಟ್ ಹೇಳ್ಕೊಟ್ಟಿದ್ದನ್ನು ಎಕ್ಸಾಮಲ್ಲಿ ಬರ್ದು ಬಾ ಅಂದರೆ ಆಗೋದಿಲ್ಲ. ಅಲ್ಲಿಗೆ ಶಾರ್ಟ್ಕಟ್ ಇಲ್ಲ. ನಂಬರ್ 4, 30 ದಿನದಲ್ಲಿ ಇಂಗ್ಲೀಷ್ ಕಲಿಯಿರಿ. Never, impossible. 30 ವರ್ಷದಿಂದ ಕಲಿತಾನೆ ಇದ್ದೀನಿ ನಾನು, ಈಗಲೂ ಕಲಿತಾ ಇದ್ದೀನಿ, ಅದು ಸಾಧ್ಯ ಇಲ್ಲ. No language is incomplete. ಹಾಗಂತ ಇಂಗ್ಲೀಷ್ ಬರಲ್ಲ ಅಂತ ನೀವು ಭಯ ಪಡ್ಕೋಬೇಡ್ರಿ. ಇಂಗ್ಲೀಷ್ ಒಂದು ಲ್ಯಾಂಗ್ವೇಜ್ ಅಷ್ಟೇ, that is not knowledge. ಇಂಗ್ಲೀಷೇ ಬೇಕಂತ ಇಲ್ಲ, ಇಂಗ್ಲೀಷ್ ಇಲ್ಲದೇನೂ ನೀವು ಸಕ್ಸಸ್ ಪಡಿಬೋದು, ಬಟ್ ಲಿಟ್ಲ್ ಬಿಟ್ ಇಂಗ್ಲೀಷ್ ಬೇಕೇ ಬೇಕು. ನೆಕ್ಸ್ಟ್ ಹೋಗೋಣ. ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಹೇಳ್ಕೊಟ್ಬಿಡ್ತೀನಿ. ಈಗ ನಾನು ಬಂದಿದ್ದೀನಿ, ಎಕ್ಸಾಮ್ಗೆ ಎಷ್ಟು ಬೇಕೋ ಅಷ್ಟು ಹೇಳ್ಕೊಡ್ತೀನಿ, ಇದೆಲ್ಲ ಇಲ್ಲ. ಸರಿಯಾಗಿ ಇಷ್ಟು ಓದಬೇಕು ಅಂದರೆ ಓದಲೇಬೇಕು. ಇವು ಸುಳ್ಳುಗಳು. ವೆರಿ ಫಸ್ಟ್ ಮಿತ್ ಅರ್ಥ ಮಾಡ್ಕೊಳ್ರಿ. ನೆಕ್ಸ್ಟು, ಯಶಸ್ಸು ಬೇಕು ಅಂತ ನಿಮ್ಮೆಲ್ಲರಿಗೂ ಅನಿಸಿದೆ. ಅನ್ಸಿದ ಮೇಲೆ ತಯಾರಿ ಬೇಕು. ತಯಾರಿ ಯಾಕಿಲ್ಲ? ತಾಳ್ಮೆ ಬೇಕು, ಪೇಷನ್ಸ್ ಯಾಕಿಲ್ಲ? ನೆಕ್ಸ್ಟ್ ಪರಿವರ್ತನೆ, ಟ್ರಾನ್ಸ್ಫಾರ್ಮೇಷನ್ ಬೇಕು. ಅದಕ್ಕೆ ರೆಡಿ ಇರಬೇಕು. ನಿರಂತರ ಬದ್ಧತೆ ಬೇಕು. ಏನಿದು ಕ್ಲಿಯರ್ ಮಾಡ್ತೀನಿ. ಇಷ್ಟು ಜನ ಬಂದಿದ್ದೀರಿ, ನೀವು ಏನೋ ಆಗ್ಬೇಕು ಅನ್ಕೊಂಡಿದ್ದೀರಾ. ವೆರಿ ಫಸ್ಟ್ ಅದಕ್ಕೆ ಬೇಕಾದ ಪ್ರಿಪ್ರೇಷನ್, ಏನು ಓದಬೇಕು, ಎಷ್ಟು ಓದಬೇಕು, ಯಾವಾಗ ಓದಬೇಕು, ಈಗೆಲ್ಲ ಕಲಿತಾ ಹೋಗೋಣ. ಅದಕ್ಕೆ ನನಗೆ ಬೇಕಾದಷ್ಟು ಟೈಮ್ ಕೊಟ್ಬಿಟ್ಟಿದ್ದಾರೆ, 2-2 ಗಂಟೆ ಇದೆ ಟೈಮ್. ನಂಬರ್ 2, ತಾಳ್ಮೆ, ಪೇಷನ್ಸ್. ಈ ಸರಿ ಡಾಕ್ಟರ್ ಹೇಳ್ತಾ ಇದ್ರು, ಪೊಲೀಸ್ಗೆ ಅಪ್ಲಿಕೇಶನ್ ಯಾವುದಕ್ಕೂ ಹಾಕಿದ್ದೀರಿ, ಎಕ್ಸಾಮ್ ಪಾಸ್ ಆಗಿಲ್ಲ. ಸರ್ ಹೇಳಿದ ಎಕ್ಸಾಕ್ಟ್ ಮಾಹಿತಿ ಇದೆ. ಕೇವಲ 20% ಜನ ಮಾತ್ರ ಒಂದೇ ಸರಿಗೆ ಗೆಲ್ತಾರೆ ಲೈಫಲ್ಲಿ, ಒನ್ ಟೈಮ್ ವಿನ್. ಇನ್ನು 80% ಜನ ಒನ್ ಟೈಮ್ ಗೆಲ್ಲಕ್ಕಾಗಲ್ಲ. ಇದು UPSC result, KPSC result, NEET result ಎಲ್ಲ ತಗೊಂಡು ನೋಡಿದಾಗಲೂ 20 ಹುಡುಗರು ಮಾತ್ರ ಫಸ್ಟ್ ಟೈಮ್ ಗೆಲ್ಲೋದು. You should have patience, ಕಾಯಬೇಕು, ತಾಳುವಿಕೆ ಇಂಪಾರ್ಟೆಂಟ್. ನಂಬರ್ 3, ಟ್ರಾನ್ಸ್ಫಾರ್ಮೇಷನ್, ಚೇಂಜ್ ಆಗ್ಬೇಕು. ನೀವು ಇಲ್ಲಿಂದ ಇಲ್ಲಿಗೆ ಬರಬೇಕು. ಏನದು ಚೇಂಜ್ ಅಂತ ಅಂದರೆ, ಎಸ್ ಮೇಡಮ್, ಏನು ಹೆಸರಂದ್ರಿ? ಹಾಂ, ಸೌಜನ್ಯ. ಸೌಜನ್ಯ, ಸತ್ಯ ಹೇಳಬೇಕು. ಎಷ್ಟೊತ್ತಿಗೆ ಹೇಳ್ತೀರಾ?
5. ಎಷ್ಟೊತ್ತಿಗೆ ಮಲಗ್ತೀರಾ? 10. ದಿನಕ್ಕೆ ಎಷ್ಟೊತ್ತು ಓದ್ತೀರಾ? 1 hour. Look here, ಇಲ್ಲೇನು ಪಾಠ ಮಾಡಲಿ ನಾನು? 5 ಗಂಟೆಗೆ ಏಳ್ರಿ, 5 ಗಂಟೆಗೆ ಏಳ್ರಿ ಅಂತ ನಾನು ಬೊಬ್ಬೆ ಹೊಡಿತಿರ್ತೀನಿ, ಮುಂದೆ ಬರುತ್ತದು. 10 ಗಂಟೆ ಒಳಗೆ ಮಲಗ್ರಿ ಮಲಗ್ರಿ. ಹುಡುಗಿ ಕರೆಕ್ಟ್ ಇದ್ದಾಳೆ ಸೌಜನ್ಯ, 5 ಗಂಟೆಗೆ ಹೇಳ್ತಾಳೆ, 10 ಗಂಟೆಗೆ ಮಲಗ್ತಾಳೆ. ಮಧ್ಯದಲ್ಲಿ ಎಷ್ಟು ಅವರ್ ಓದಿದ್ಯಮ್ಮ ಸೌಜನ್ಯ ಅಂದರೆ 1 ಗಂಟೆ ಅಂತಾಳೆ. ಏನು ಮಾಡೋಣ ನಾವು ಅಂದರೆ, ನೀವು ಟ್ರಾನ್ಸ್ಫಾರ್ಮೇಷನ್ ಅಂದರೆ ಏಳೋದು ಮಲಗೋದ್ರ ಜೊತೆಗೆ ಯಾವುದಕ್ಕೆ ಬಳಸ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್. 5 AM club ಭಾಳ ಜನ ಕೇಳಿದಿರಿ ನೀವು, 5 ಗಂಟೆಗೆ ಏಳ್ರಿ, 5 ಗಂಟೆಗೆ ಏಳ್ರಿ. ಹೇಳ್ಬೇಕು ಸರಿ, 5 ಗಂಟೆಗೆ ನಿಮ್ಗಿಂತ 10 ನಿಮಿಷ ಮೊದಲೇ ಒಂದು ಪ್ರಾಣಿ ಎದ್ದಿದೆ, ಯಾವುದದು? ಕೋಳಿ. ಏನಾಯ್ತು ಕೊನೆಗೆ? ಕಬಾಬ್ ಆಗೋಯ್ತದು. ಅಂದರೆ 5 ಗಂಟೆಗೆ ಹೇಳೋದಷ್ಟೇ ಮುಖ್ಯ ಅಲ್ಲ, ಎದ್ದ ಮೇಲೆ ಏನು ಮಾಡ್ತೀರಿ ಅನ್ನೋದು ಕೂಡ ಇಂಪಾರ್ಟೆಂಟ್. ಅವೆಲ್ಲ ನೋಡ್ತಾ ಬರೋಣ.